ಹಾಸನ ಜಿಲ್ಲೆ ಭುವನಹಳ್ಳಿ ಗ್ರಾಮದಲ್ಲಿ ಸವರ್ಣೀಯರು ದಲಿತರ ಮೇಲೆ ಹಲ್ಲೆ ಮಾಡಿದ್ದಾರೆ. ಭುವನಹಳ್ಳಿ ಗ್ರಾಮದ ಎಸ್ಸಿ ಸಮುದಾಯಕ್ಕೆ ಸೇರಿರುವ ನಾಗೇಶ್ವರ್, ರವಿಕಿರಣ್, ನಾಗರಾಜ್ ಇವರ ಮೇಲೆ 28/5/2025ರಂದು ಸವರ್ಣೀಯರಾದ ದಿನೇಶ್ ಹಾಗೂ ರವಿ ಮತ್ತು ಮುಂತಾದ ವ್ಯಕ್ತಿಗಳ ಮೇಲೆ ಎಫ್ಐಆರ್ ಆದರೂ ಕೂಡ ಇದುವರೆಗೂ ಪೊಲೀಸ್ ಅಧಿಕಾರಿಗಳು ಕ್ರಮ ತೆಗೆದುಕೊಂಡಿರುವುದಿಲ್ಲ. ಅಂಬೇಡ್ಕರ್ ಸೇನೆಯ ಜಿಲ್ಲಾಧ್ಯಕ್ಷರಾದ ಗುಣಶೇಖರ್ ಹಾಗೂ ದಲಿತರ ಧರ್ಮ ಈ ವಿಚಾರವಾಗಿ ಇನ್ಸ್ಪೆಕ್ಟರ್ ಹಾಗೂ ಡಿವೈಎಸ್ಪಿ ಹಾಗೂ ಎಸ್ಪಿ ಇವರ ಜೊತೆ ಮಾತನಾಡಿದರೂ ಕೂಡ ಯಾವುದೇ ಕ್ರಮ ತೆಗೆದುಕೊಂಡಿರುವುದಿಲ್ಲ. ಅವರಿಗೆ ಪ್ರಬಲವಾಗಿ ಹಣಬಲ, ರಾಜಕೀಯ ಬಲ ಹೆಚ್ಚಾಗಿರುವುದರಿಂದ ಬಂಧಿಸಿಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅಂಬೇಡ್ಕರ್ ಸೇನೆಯ ಜಿಲ್ಲಾಧ್ಯಕ್ಷರಾದಂತಹ ಗುಣಶೇಖರ್ ದಲಿತರ ಧರ್ಮರವರು ನ್ಯಾಯ ಸಿಗುವವರೆಗೂ ರಾಜ್ಯಾದ್ಯಂತ ಹೋರಾಟ ಮಾಡಲು ತಿಳಿಸಿದ್ದಾರೆ. Bureau report, Rashtra Dhwani news Kannada, Hassan ಜಿಲ್ಲೆ ವರದಿಗಾರರು ಗುಣಶೇಖರ್.